ದೂರದಲ್ಲಿ ಕಾಣ್ತಾ ಇದೆ, ಅಲ್ಲಿಗೆ ಹೋಗುವ ನೋಡುವ. ಸುನಾಮಿ ದೊಡ್ಡ ದೊಡ್ಡ ಅಲೆ ಬರ್ತದಲ್ಲ, ಆವಾಗ ಆಗೋ ಸೀನ್ ಇದು. ಮಳೆಗಾಲ ಏನು ಸಖತ್ತಾಗಿದೆ ರೀ ವೈಬ್ ಮಾತ್ರ, ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಹತ್ರದಲ್ಲಿ ಹೆಂಗೆ ಕಾಣ್ತದೆ, ಎಷ್ಟು ದೊಡ್ಡದಾಗಿದೆ ಅಂದರೆ ಬಿಳಿ ಏಡಿದೆ, ಚಿಕ್ಕದು ಓಡ್ತಾ ಇದೆ. ಶಿಸ್ ಭಯಂಕರ ಸ್ಪೀಡ್ ಇದೆ ಅಲ್ಲ. ಸುಮಾರು ವರ್ಷಗಳ ಹಿಂದೆ ಕೆಟ್ಟು ನಿಂತಂತ ಹೊಡೆತಕ್ಕೆ ಬಂದು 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 ಇಲ್ಲಿ ನಿಂತಿದೆ. ಇವಾಗ Surathkal beach ಅಲ್ಲಿ ಬಂದಿದ್ದೀವಿ. ಇಲ್ಲೆಲ್ಲೋ ಹಡಗು ಹಳೇದಾಗಿ ಕೆಟ್ಟು ನಿಂತಿರೋದು ಅಂತ ಹೇಳಿದ್ರು, ಅಲ್ಲಿ ಅನಿಸುತ್ತೆ ಕಾಣ್ತಾ ಇದೆ ನೋಡಿ ದೂರದಲ್ಲಿ. ನೋಡುವ ಅಲ್ಲಿ ಹೋಗಿ, ದೂರದಲ್ಲಿ ಕಾಣ್ತಾ ಇದೆ, ಅಲ್ಲಿಗೆ ಹೋಗುವ ನೋಡುವ. ಅದೇ ನಾಲ್ಕೂವರೆ ಆಯಿತು ಟೈಮು, ಯಾಕೋ ಮಳೆ ಬರೋ ಸೀನೆಲ್ಲ ಕಾಣ್ತಾ ಇದೆ. ಓಯ್ ಗೌತಮ್, ಗೌತಮ್ ಬೇಗ ಹೊರಡು, ಯಾಕೋ ಮಳೆ ಬರೋ ಸೀನ್ ಇದೆ. ಅಲ್ಲಿ ಒಂದು ಹಡಗು ಈಗ ಹೊರಡುದು ನೋಡಿ, ಹಡಗು ಹೋಗ್ತಾ ಇದೆ ಒಂದು ಚಿಕ್ಕದು, ದೊಡ್ಡದಲ್ಲೇ ನಿಂತಿದೆ, ಲಾಂಗಲ್ಲಿದೆ. ಸುನಾಮಿ ದೊಡ್ಡ ದೊಡ್ಡ ಅಲೆ ಬರ್ತದಲ್ಲ, ಆವಾಗ ಆಗೋ ಸೀನ್ ಇದು. ಮಳೆಗಾಲ, ಹೊಸದಾಗಿ ರೋಡ್ ಮಾಡಿದ್ದಾರೆ, ಇಲ್ಲಿ ಗಂಟ ನೀರು ಬಂದು ಪೂರ್ತಿ ಕೊಚ್ಕೊಂಡೋಗಿದೆ ಸಮುದ್ರದ ಅಲೆ. ಹೆಂಗಿರ್ಬೋದು ಫೋರ್ಸ್ ಸುನಾಮಿ ಬಂದಾಗ ಬರೋದು ಅನ್ಸುತ್ತೆ. ಅಲ್ಲಿ ದೂರದಲ್ಲಿ ಲೈಟ್ ಹೌಸ್ ಬೇರೆ ಕಾಣ್ತಾ ಇದೆ. ಏನು ಸಖತ್ತಾಗಿದೆ ರೀ ವೈಬ್ ಮಾತ್ರ, ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಲಾ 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 ಲಾ. ಯಾಕೋ ಮಳೆ ಬರೋ ಸೀನ್ ಕೂಡ ಕಾಣ್ತಾ ಇದೆ ನೋಡಿ. ದೊಡ್ಡದಾಗಿ ಲೈಟ್ ಹೌಸ್ ಇದೆ, ಎಷ್ಟು ದೊಡ್ಡದು ಗುರು,
ಇಲ್ಲಿಗೆ ಹೋಗ್ತಾ ಅಲ್ಲಿಗೆ ಹೋಗ್ತಾ ಎಲ್ಲ ಹೋಗ್ತದೆ.
ಕೇಳಿ ನೋಡೋಣ.
ಮೇಲೆ ಮೇಲೆ ಬಾ.
ಎಲ್ಲಿದೆ ಮೇಣ?
ನಾವು ಇಲ್ಲಿ ಅದು ನೋಡಿದ್ರೆ ಸುಮ್ಮನೆ ಅಂತ ಎಲ್ಲ ಬಿಚ್ಚಿ ಕಟ್ ಮಾಡಿಟ್ಟು ಸುಮ್ಮನೆ ನಿಮ್ಮನ್ನು ಕರ್ಸಿ ಒಂದು ಕಂಟೆಂಟ್ ಆಗ ನಾನು ಅಲ್ಲೇ ಅಲ್ಲಿಂದಾಗಿ ಹೋಗು.
ಬಂದು ನೋಡೋಣ ಹತ್ರ ಹೋಗಿ. ಹಾಂ, ಅಲ್ಲಿಂದ ಬೈ ಬನ್ನಿ.
ಅದ್ರ ಒಳಗಡೆ ಎಲ್ಲ ಹೋಗುತ್ತೆ ಮತ್ತೆ ಯಾರು ಹೇಳಿದ್ದು?
ಅದ್ರ ಒಳಗಡೆ ಎಲ್ಲ ಹೋಗೋಕ್ಕಾಗಲ್ಲ,
ಅಲ್ಲ
ಅಂದರೆ ನಿಂತೋದ ಶಿಪ್ ಅಲ್ಲ ಇದು.
ಅಲ್ಲ ಅದು
ಹ್ಞೂ, ಇದು ಎಂತ ಗೊತ್ತಾ, ಸಮುದ್ರ ಮಧ್ಯದಲ್ಲಿ ಇತ್ತಂತೆ ಅದು, ಅಲೆಗೆ ಹೊಡ್ಕೊಂಡು ಹೊಡ್ಕೊಂಬಂದು ಇಲ್ಲಿ ನಿಂತಿರೋದು.
ಹೌದಾ?
ಹ್ಞೂ, ಇದೆ ನೋಡಿ ಶಿಪ್, ಅಂದರೆ ಕೆಟ್ಟು ನಿಂತ ಶಿಪ್ ಇದೆ. ಎರಡು ಸಾವಿರ ಇಸ್ವಿ ಏನೋ. ಅದೆಂತ ಅಲ್ಲಿ ಬಂದರ ಪೂರ್ತಿ ಡಿಸ್ಟ್ರಾಯ್. Surathkal ಬೀಚಲ್ಲಿರುವ ಓಲ್ಡ್ ಶಿಪ್ ನೋಡ್ಬೇಕಂದ್ರೆ ಇಲ್ಲಿಗೆ ಬರ್ಬೇಕು ನೀವು, ನೋಡ್ಬೋದು. ಅಂದರೆ ಪೂರ್ತಿ ಹಾಳಾಗೋಗಿದೆ, ಸುಮಾರು ವರ್ಷಗಳಾಗಿದೆ ನಿಂತು ಇದು. ನೋಡಿ ಇದೆ ಶಿಪ್. ಓಕೆ, ಝೂಮ್ ಆಗಿ ತೋರಿಸ್ತೀನಿ ನೋಡುವ, ಸ್ವಲ್ಪ ಹತ್ರಕ್ಕೆ ಹೋಗುವ. ಇಲ್ಲಿ ನೋಡಿ, ಇಲ್ಲಿ ಹತ್ರದಲ್ಲಿ ಹೆಂಗೆ ಕಾಣ್ತದೆ, ಎಷ್ಟು ದೊಡ್ಡದಾಗಿದೆ ಅಂದ್ರೆ ಎಷ್ಟು ಉದ್ದ ಇರ್ಬೋದು ಇದು ಅಲ್ಲಿಂದ ಅಲ್ಲಿಗೆ ಕಮ್ಮಿ ಅಂದ್ರೆ ಸುಮಾರು ಅಡಿ ಇದೆ, ಲೆಕ್ಕಕ್ಕೆ ಆಗ್ತಿಲ್ಲ, ಅಷ್ಟು ಉದ್ದ ಇದೆ. ಆ ಸುಮಾರು ವರ್ಷಗಳ ಹಿಂದೆ ಕೆಟ್ಟು ನಿಂತಂತ ಶಿಪ್ ಇದು, ಹಡಗು ಇದು. ಅಂದ್ರೆ ದೂರದಲ್ಲಿತ್ತಂತೆ ಅದು, ಅಲೆಗಳ ಹೊಡೆತಕ್ಕೆ ಬಂದು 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 ಇಲ್ಲಿ ನಿಂತಿದೆ. ನೋಡಿ, ಬಿಳಿ ಏಡಿದೆ ಚಿಕ್ಕದು ಓಡ್ತಾ ಇದೆ. ಸಿಸ್ ಭಯಂಕರ ಸ್ಪೀಡ್ ಇದೆ ಅಲ್ಲ ತಿಮ್ಮಣ್ಣ, ಇದೆಂತ ಇಷ್ಟೊಂದು ಸ್ಪೀಡ್?
ತಕ್ಕ ಸ್ಪೀಡಲ್ಲಿ ಹೋಗ್ತಿದೆ. ಕಾಣ್ತಾ ಇದೆಲ್ಲ ಇದೆ ನೋಡಿ ಇದು. ತಿಮ್ಮಣ್ಣ ಅಲ್ಲಿ ನೋಡಿ, ಉಳ್ದ ಕಡೆ ಎಲ್ಲ ಅಲೆ ಎಲ್ಲ ಸುಮಾರು ಈ ಕಡೆ ಬರ್ತಿದೆಯಲ್ಲ. ಇಲ್ಲಿ ನೋಡಿ, ಇದೊಂದು ಇದು ತಡೀತಿರೋದಲ್ಲ ಇಷ್ಟಾಗಲ್ಲ. ಇಲ್ಲರ ಇಲ್ಲಿ ಗಂಟ ಬರ್ತಿತ್ತು, ನಾವು ನಿಂತಾಗಿಂತ ಅಲ್ಲಿ ಗಂಟ ಬರ್ತಿತ್ತು. ದೊಡ್ಡ ದೊಡ್ಡ ಅಲೆ ಬಂದ್ರೆ ಬರ್ತದೆ ಇಲ್ಲಿ ಗಂಟ. ಹುಣ್ಣಿಮೆ ಇದ್ರೆ ಜಾಸ್ತಿ ಅಲ್ಲ ಅಲೆಗಳು, ದೊಡ್ಡ ದೊಡ್ಡ ಅಲೆ ಬರೋದು. ಇವಾಗ ಯಾವ ಟೈಮ್? Surathkal beach ಈಗ ಮುಗಿಸಿ ಹೊರಡ್ತಾ ಇದೀವಿ. ನಂಗಂತೂ ತುಂಬಾನೇ ಖುಷಿ ಆಯ್ತು, ತುಂಬಾನೇ ಚೆನ್ನಾಗಿದೆ ಮಾತ್ರ. ಅಂದ್ರೆ ಹಳೆ ಶಿಪ್ ಎಲ್ಲ ದೊಡ್ಡದಾಗಿದೆ ನೋಡಕ್ಕೆ. ಓಕೆ, Surathkal beach ಅಂತೂ ಚೆನ್ನಾಗಿದೆ, ಮಸ್ತಾಗಿದೆ, ಎಂಜಾಯ್ ಎಂಜಾಯ್ಮೆಂಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗುವ. ಎಲ್ಲರಿಗೆ ಶುಭ ದಿನ. Take care, bye bye.
Yeah.